ಹನುಮಂತ್ ಸರ್, ನೀವು ಬರೀ ನಮಗೆ ಬುಕ್ನಾಗಿನ ಪಾಠ ಹೇಳಿಲ್ಲ, ಅದರ ಜೊತೆಗೆ ಲೈಫ್ ಲೆಸನ್ಸ್ ಅಂದ್ರೆ ಜೀವನದ ಪಾಠಗಳನ್ನು ಸಹ ಹೇಳಿದ್ದೀರಿ. ಅವರು ನಮಗೆ ಬಹಳ ಹೆಲ್ಪ್ ಮಾಡ್ಯಾವು. I hope ಅದು ಮುಂದೆ ನಮಗೆ ಹೆಲ್ಪ್ ಮಾಡ್ತಾವು.
Hanuman sir, say, who always said about board exams and told us to get ninety-nine percentage in the boards.
Good evening, respected principal, management staff, parents, teachers, and my friends. Today, as we have gathered here for farewell, it just feels like yesterday when we walked through the school gates filled with the enthusiasm and uncertainty. To our teachers, words will never be enough to thank you for your dedication and support. You have taught us not just the lessons from books, but also the values of discipline. Our Hanuman sir, our, your passion for Kannada, your engaging teaching methods, stories has always been a source of inspiration. Our Kannada teacher is the only person who can take a two-line poems into a two hours discussion and still we enjoy it.
Hanumanth sir ಅವರು ಹೇಳಿದರು, ಶಿಕ್ಷಣ ಎಲ್ಲರೂ ಕೊಡ್ತಾರೆ, ಆದರೆ ಸಂಸ್ಕಾರವನ್ನು ಕೊಡ್ತಕ್ಕಂಥ ಶಿಕ್ಷಕರು ಸಿಗೋದು ಬಹಳ ಅಪರೂಪ. ಇಂಥ ಒಂದು ಶಾಲೆಗೆ ನಮ್ಮ ಮಕ್ಕಳು ಸೇರಿರೋದು, ಇಲ್ಲಿ ಶಿಕ್ಷಣ ಪಡೆದಿರ್ತಕ್ಕಂಥ ನನ್ನ ಮಕ್ಕಳು ತುಂಬ ಧನ್ಯ. ಅದ್ರ ಜೊತೆಗೆ ಪ್ರತಿಯೊಬ್ಬ ಶಿಕ್ಷಕರು ಕೂಡ ಮಕ್ಕಳಿಗೆ ವೈಯಕ್ತಿಕವಾಗಿ ಎಲ್ಲ ವಿಷಯಗಳಲ್ಲಿಯೂ ಮತ್ತು ಅವ್ರಿಗೆ ಯಾವುದೇ ರೀತಿ ಈ ಹೋಮ್ವರ್ಕ್ ಹಾಕ್ಕೊಡೋದಿರ್ಬೋದು ಅಥವಾ ಪ್ರತಿಯೊಂದು ಇರ್ಬೋದು, ಎಲ್ಲವನ್ನು ಹೊರೆ ಆಗದ ರೀತಿಯಲ್ಲಿ ಅವರು ಸಂಭ್ರಮಿಸುವ ರೀತಿಯಲ್ಲಿ ಶಿಕ್ಷಣವನ್ನು ಕಲಿಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಶಾಲೆ ಆ ಮಕ್ಕಳಿಗೆ ಸ್ಫೂರ್ತಿ ನೀಡಿದೆ. ಈ ಒಂದು ನೆನಪುಗಳು ಅವರ ಜೀವನದಲ್ಲಿ, ಬಸವ ಪಬ್ಲಿಕ್ ಸ್ಕೂಲ್ ಅನ್ನೋದು ನನ್ನ ಮಗನ, ನಂದನ್ ಮಗನ್ ಅವನ ಜೀವನದಲ್ಲಿ ಯಾವಾಗಲೂ ಒಂದು ಒಳ್ಳೆ ಮೂಮೆಂಟ್ ಆಗಿ ಒಳ್ಳೆ ಕ್ಷಣಗಳಾಗಿರುತ್ತೆ. ಅದ್ರ ಜೊತೆಗೆ ಈಗ ಎಲ್ಲರೂ ಖುಷಿಯಿಂದ ಈ ಒಂದು ಕ್ಷಣಗಳನ್ನು ಎಂದೂ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಇಲ್ಲಿ ಪ್ರತಿಯೊಬ್ಬ ಶಿಕ್ಷಕರು ಕೂಡ, ಮ್ಯಾನೇಜ್ಮೆಂಟ್ ಇರ್ಬೋದು, ಇವನ್ ಡ್ರೈವರ್ ಇರ್ಬೋದು, ಪ್ರತಿಯೊಬ್ಬರು ಕೂಡ ನಾವು ಏನು ಹೇಳ್ತೀವಿ ಅದಕ್ಕೆ ಅವಾಗಿಂದ ಅವಾಗೆ ಸ್ಪಂದಿಸ್ತಾರೆ. ಈ ರೀತಿ ಸ್ಪಂದನೆ ಸಿಗೋದು, ಈ ರೀತಿ ಒಗ್ಗಟ್ಟಾಗಿ ಕೆಲಸ ಮಾಡ್ತಕ್ಕಂಥವ್ರು ಇರ್ಬೋದು, ಎಲ್ಲ ರೀತಿಯಲ್ಲಿ ಸಹಕಾರವನ್ನು ನಮಗೆ ಕೊಟ್ಟಿದ್ದೀರಿ. ನಾವು ನಿಮಗೆ ಯಾವಾಗಲೂ ಚಿರಋಣಿಯಾಗಿರ್ತೀವಿ. ಎಲ್ಲ ಪಾಲಕರ ಪರವಾಗಿ ನಿಮ್ಮಲ್ಲಿ ಮತ್ತೊಮ್ಮೆ ನಮಸ್ಕಾರಗಳನ್ನು ಹೇಳುತ್ತಾ, ಇಲ್ಲಿ ವೇದಿಕೆ ಮೇಲೆ ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ವಂದನೆಗಳು.